ಕರ್ನಾಟಕ ಸರ್ಕಾರದಲ್ಲಿ ಕೆಲಸ ಮಾಡುತ್ತಿರುವಂತಹ ಪ್ರತಿಯೊಂದು ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರಿಗೆ ಒಂದು ವಿಶೇಷವಾದ ಮಾಹಿತಿ ಹಾಗೂ ಬ್ರೇಕಿಂಗ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ಮತ್ತೆ ಕೆರಳಿದ್ದಾರೆ. ಸರ್ಕಾರದ ವಿರುದ್ಧ ಅಂತಿಮವಾಗಿ ಹೋರಾಟಕ್ಕೆ ರೆಡಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಬಜೆಟ್ನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಆಗಿರುವಂತಹ ಮೋಸಕ್ಕೆ ಮತ್ತೆ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ಸಿಡಿದೆದ್ದಿದ್ದಾರೆ. ಅಂಗನವಾಡಿ ಕಾರ್ಯಕರ್ತೆಯರ ಗೌರವಧನ ಹೆಚ್ಚಳ ಹಾಗೆ ಸರ್ಕಾರಿ ನೌಕರರನ್ನಾಗಿ ಘೋಷಣೆ ಮಾಡಬೇಕು ಎಂದು ವಿವಿಧ ಬೇಡಿಕೆಗಳನ್ನಿಟ್ಟು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ಮಾಡುತ್ತಿದ್ದಾರೆ. ಈ ಬಗೆಯ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಇಡ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ನಾವು ಮಾಡ್ತಿರೋ ವಿಡಿಯೋಗಳು ನೋಟಿಫಿಕೇಷನ್ ಮೊದಲೇ ಬರುತ್ತೆ. ಎಂದಿನಂತೆ ಪ್ರತಿ ವರ್ಷವೂ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ತಮ್ಮ ಹೋರಾಟವನ್ನು ಮಾಡ್ತಾ ಇದ್ರು. ಹಾಗೆ ಈ ಹಿಂದೆ ಎರಡು ಬಾರಿ ಹೋರಾಟವನ್ನು ಮಾಡಿದರೂ ಕೂಡ ನಿಮ್ಮ ಬೇಡಿಕೆಗಳನ್ನು ನಾವು ಈಡೇರಿಸ್ತೀವಿ ಅಂತ ಸರ್ಕಾರದಿಂದ ಭರವಸೆಯನ್ನು ಕೂಡ ನೀಡಿದರು. ಹಾಗೆ ಪ್ರತಿ ವರ್ಷ ಮಳೆ ಎನ್ನದೆ, ಚಳಿ ಎನ್ನದೆ, ಬಿಸಿಲನ್ನು ಕೂಡ ನೋಡದೆ ಪ್ರತಿ ವರ್ಷ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ಹೋರಾಟವನ್ನು ಮಾಡ್ತಾನೆ ಇರ್ತಾರೆ. ಮನೆಯಲ್ಲಿ ಮಕ್ಕಳನ್ನ ಬಿಟ್ಟು ಅಲ್ಲೆಲ್ಲ ಹೋರಾಟ ಮಾಡಿದ್ರೂ ಕೂಡ ನಮ್ಗಿಷ್ಟೆಲ್ಲ ಕಷ್ಟ ಪಡ್ತೀವಿ ಮತ್ತು ನಮಗೆ ಇನ್ನೂ ಸ್ಯಾಲ್ರಿ ಹೆಚ್ಚಾಗ್ತಾ ಇಲ್ಲ ಅಂತ ಬಹಳನೇ ದುಃಖದಲ್ಲಿ ಇದ್ದಾರೆ. ಕಾರ್ಯಕರ್ತೆಯರು ಹನ್ನೊಂದು ಸಾವಿರ ಗೌರವಧನದಲ್ಲಿ ಹಾಗೂ ಸಹಾಯಕಿಯರು ಆರು ಸಾವಿರದ ಗೌರವಧನದಲ್ಲಿ ಇಂದಿಗೂ ಅಂಗನವಾಡಿ ಕಾರ್ಯಗಳನ್ನು ನಿರ್ವಹಿಸ್ತಾ ಬಂದಿದ್ದಾರೆ. ಈಗಿನ ಬೆಲೆ ಏರಿಕೆಯ ಪರಿಸ್ಥಿತಿಯಲ್ಲಿ ಮನೆಗಳನ್ನು ನಿಭಾಯಿಸೋದು ತುಂಬಾ ಕಷ್ಟವಾಗಿದೆ. ದೊಡ್ಡ ದೊಡ್ಡ ಊರುಗಳಲ್ಲಿ ಮನೆ ಬಾಡಿಗೆನೇ ಕಟ್ಟೋಕ್ಕೆ ಸಾಲಲ್ಲ ಅಂತ ಎಷ್ಟೋ ಅಂಗನವಾಡಿ ಸಹಾಯಕಿಯರು ಹಾಗೂ ಕಾರ್ಯಕರ್ತೆಯರು ತಮ್ಮ ಅಳುಕುಗಳನ್ನು ತೋಡ್ಕೊತಾ ಇರ್ತಾರೆ. ಹಾಗೆ ಹಿಂದಿನ ಬಜೆಟ್ನಲ್ಲಿ ಗೌರವಧನ ಹೆಚ್ಚು ಮಾಡಿದ್ದ ಗೌರವಧನಗಳನ್ನು ಕೂಡ ಇಂದಿಗೂ ಕಾರ್ಯಕರ್ತೆಯರಿಗೆ ಹಾಗೂ ಸಹಾಯಕಿಯರಿಗೆ ಬ್ಯಾಂಕ್ನಲ್ಲಿ ಬಂದೇ ಇಲ್ಲ. ಇನ್ನೂವರೆಗೂ ಮೂರು ಸರ್ತಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮತ್ತು ಸಹಾಯಕಿಯರಿಗೆ ಗೌರವಧನ ಹೆಚ್ಚು ಹೆಚ್ಚಳ ಮಾಡಿದ್ರು, ಅದನ್ನು ಕೂಡ ಹಾಕಿಲ್ಲ. ಹಾಗೆ ಅದನ್ನು ಬಿಟ್ಟು ಈಗಾದ್ರೂ ನಮ್ಮ ಗೌರವಧನಗಳನ್ನು ಹೆಚ್ಚು ಮಾಡ್ತಾರೆ ಅಂತ ಭರವಸೆಯನ್ನಿಟ್ಟುಕೊಂಡಿದ್ದರು. ಆದರೆ ಸರ್ಕಾರದಿಂದ ಮೋಸ ಆಗಿದೆ ಅವ್ರಿಗೆ. ಹೀಗಾಗಿ ಮತ್ತೆ ಈ ಬಾರಿ ಬೃಹತ್ ಪ್ರತಿಭಟನೆಗೆ ಇಳಿದಿದ್ದಾರೆ ಈಗ. ಇನ್ನು ಈ ಪ್ರತಿಭಟನೆ ಇನ್ನು ಯಾವ ರೀತಿ ನಡೆಯಲಿದೆ ಎಂದು ನಾವು ಇನ್ನೂ ಕಾದು ನೋಡಬೇಕಾಗಿದೆ. ಈ ಹೋರಾಟದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರ ಬೇಡಿಕೆಗಳೇನೆಂದರೆ, ಈ ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಘೋಷಣೆ ಮಾಡಿದಂತಹ ಆರನೇ ಗ್ಯಾರಂಟಿಯಾದ ಸಹಾಯಕಿಯರಿಗೆ ಹತ್ತು ಸಾವಿರ ರೂಪಾಯಿ ಗೌರವಧನ ಹಾಗೆ ಕಾರ್ಯಕರ್ತೆಯರಿಗೆ ಹದಿನೈದು ಸಾವಿರ ರೂಪಾಯಿ ಗೌರವಧನಗಳನ್ನು ನೀಡಬೇಕು. ಹಾಗೆ ನಮ್ಮನ್ನು ಸರ್ಕಾರಿ ನೌಕರರನ್ನಾಗಿ ಕಾಯಂ ಮಾಡಿ ಎಂದು ಅವರ ಬೇಡಿಕೆಗಳಾಗಿದೆ. ಇನ್ನು ಅವರ ಹೋರಾಟ ಮುಂದುವರಿಯಲಿದೆ. ಹಾಗೆ ನಮ್ಮ ಚಾನಲ್ನ ನೋಡ್ತಾ ಇರಿ, ಇನ್ನೂ ಹೆಚ್ಚಿನ ಅಂಗನವಾಡಿಯ ಹೋರಾಟದ ಬಗೆಗಿನ ಅಪ್ಡೇಟ್ಗಳನ್ನ ನೀಡ್ತಾ ಇರ್ತೀನಿ.